Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ second ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಸೆಕೆಂಡ್ ಎಪಿಸೋಡು ನಿಜವಾಗ್ಲೂ ಕೂಡ ಯಾರ್ಯಾರ ಬಣ್ಣ ಆಯಿತಾ, ನಿಜವಾದ ಕಲರು ಆಯಿತಾ, ಎಲ್ಲ ರಿವೀಲ್ ಆಗ್ತಾ ಇದೆ. ಯಾರು ನಿಜವಾಗ್ಲೂ ಆನೆಸ್ಟಾಗಿ ಗೇಮ್ ಆಡ್ತಾ ಇದ್ದಾರೆ, ಯಾರು ನಿಜವಾಗ್ಲೂ ಆನೆಸ್ಟಾಗಿದ್ದಾರೆ, ಯಾರು ಆಯಿತಾ ಬಿಗ್ ಬಾಸ್ ಮನೆಯೇ ನಮ್ಮ ಮನೆ ಅಂತ ತಿಳ್ಕೊಂಡಿದ್ದಾರೆ ಆಯಿತಾ, ತುಂಬಾ ಕಮೆಂಡಿಂಗ್ ಆಗಿದ್ದಾರೆ, ಅದೆಲ್ಲದೂ ಗೊತ್ತಾಯಿತು. ಈ ಎರಡನೇ ಎಪಿಸೋಡ್ ಏನಿದೆ ನಿಜವಾಗ್ಲೂ ಕೆಲವೊಬ್ರದ್ದು ಬಣ್ಣಗಳು ಆಯ್ತಾ ಓಪನ್ ಆಗ್ತಾ ಇದೆ, ಟ್ರೂ ಕಲರ್ ಆಟೋಮೆಟಿಕ್ಕಾಗಿ ಆಚೆ ಬರ್ತಾ ಇದೆ, ಸರಿನಾ? ಇಲ್ಲಿ ಆಯ್ತಾ ಬಂದಿರುವಂತಹ ಹದಿನೆಂಟು ಕಂಟೆಸ್ಟೆಂಟ್ಗಳು, ಬಿಗ್ ಬಾಸ್ ಮನೆ ಒಳಗಡೆ ಪ್ರೆಸೆಂಟ್ ಇರುವ ಹದಿನೆಂಟು ಕಂಟೆಸ್ಟೆಂಟುಗಳು ಯಾರೂ ಕೂಡ ಆಯ್ತಾ ಯಾರ ಮನೆಯ ಆಯ್ತಾ ಕೆಲ್ಸಕ್ಕೆ ಬಂದಿಲ್ಲ, ಯಾರ ಮನೆಯ ಕೆಲ್ಸಕ್ಕೆ ಯಾರೂ ಬಂದಿಲ್ಲ. ಎಲ್ಲರೂ ಬಿಗ್ ಬಾಸ್ ಸ್ಪರ್ಧಿಗಳು, ಎಲ್ಲರಿಗೂ ಅವ್ರದ್ದೇ ಆದ ರೆಸ್ಪೆಕ್ಟ್ ಇದೆ. ಅದನ್ನ ಕೆಲವೊಬ್ರು ತಿಳ್ಕೊಬೇಕು ಆಯ್ತಾ. ಇದನ್ನ ನಾನು ಮೇನು ಯಾರಿಗೆ ಹೇಳಕ್ ಹೊರಟಿದ್ದೀನಪ್ಪ ಅಂತಂದ್ರೆ ಅಶ್ವಿನಿ ಅವರಿಗೆ, ಅಶ್ವಿನಿ ಗೌಡ, ಯಾಕೆಂದ್ರೆ ಅಶ್ವಿನಿ ಅಂತ ಇಬ್ಬರಿದ್ದಾರೆ ಆಯ್ತಾ, ಅಶ್ವಿನಿ ಗೌಡ ಅವರಿಗೆ ಹೇಳ್ತಾ ಇದ್ದೀನಿ. ಅಶ್ವಿನಿ ಗೌಡ ಅವರೇ, ನೀವು ಏನು ತಿಳ್ಕೊಂಡಿದ್ದೀರಾ ನಂಗೆ ಅರ್ಥ ಆಗ್ತಾ ಇಲ್ಲ ನನಗೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬಂದಿರೋದು ಆಯ್ತಾ ನಮ್ಮ ಗಿಲ್ಲಿ ನಟ ಮತ್ತು ಕಾವ್ಯ. ಏನಾದರೂ ಗಿಲ್ಲಿ ನಟ ಕಾವ್ಯ ನನಗೆ ಅಶ್ವಿನಿ ಗೌಡರ ಮನೆಗೆ ಏನಾದರೂ ಹೋಗಿದಾರ ಅನ್ಸ್ಬಿಡ್ತು. ಕಮೆಂಟ್ ಮಾಡ್ಕೊಂಡು ನೀವೇನೋ ಆಯ್ತಾ ಕುತ್ಕೊಳ್ಳೋ ಸ್ಟೈಲ್ ಏನು ಆಯ್ತಾ, ನೀವೇನು ತಿಳ್ಕೊಂಡಿದ್ದೀರಾ? ನಿಮ್ಮ ಮನೆ ಕೆಲ್ಸಕ್ಕೆ ಬಂದಿದ್ದಾರಾ ಗಿಲ್ಲಿ ನಟ ಕಾವ್ಯ? ಬಂದಿಲ್ಲ ತಾನೇ. ಕಾಲ್ ಮೇಲೆ ಕಾಲ ಕುತ್ಕೊಂಡು ಏನು ಹಿಂಗೆ ಹಿಂಗೆ ಹಾಗೆ ಹೀಗೆ, ಆ ಪಾಪ ಗಿಲ್ಲಿ ನಟ ಎದ್ರೆ ಬಿಟ್ಟ ಪಾಪ, ಅವನ್ ಭಯನೇ ಬಂದ್ಬಿಡ್ತು ಒಂಥರ, ಅವನಿಗೊಂಥರ ಭಯ ಆದಂಗೆ ಆಗೋಗ್ಬಿಡ್ತು. ಅಂದರೆ ಅಶ್ವಿನಿ ಗೌಡ ಅವರೇ, ಓಕೆ ನೀವು ಒಂಟಿಯಾಗಿದ್ದೀರಾ, ನೀವು ಬಿಗ್ ಬಾಸ್ ಮನೆಗೆ ಮಹಾರಾಣಿ ಆಯಿತಾ, ನಿಮ್ಗೆಲ್ಲ ಫೆಸಿಲಿಟಿ ಇದೆ, ಅದು ಎವ್ರಿಥಿಂಗ್ is fine. ಜಂಟಿ ಆಗಿರೋರ ಹತ್ರ ನೀವು ಮಾತನಾಡುವ ರೀತಿ ಇದೆಯಲ್ಲ, ಅದು ನನಗೆ ಇಷ್ಟ ಆಗಲಿಲ್ಲ ಆಯ್ತಾ. ಈಗ ಸ್ಪಂದನ ಮಾಡುವವರಿಗಾಗಿರ್ಬೋದು, ನೀವು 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 ಏನು ಏನು ಹೇಳ್ತಿದ್ದೀರಾ, ನೀವು ಏನು ಏನು ಹೇಳಕ್ ಹೊರಟಿದ್ದೀರಾ, ಆ ನೀವೇನು ಹೇಳಕ್ ಹೊರಟಿದ್ದೀರಾ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ನಾನು ಹೇಳ್ತಿರೋದೇನು ಗೊತ್ತಾ, ಗಿಲ್ಲಿ ನಟನ್ಗೂ ಕಾವ್ಯನ್ಗೂ ಆಯ್ತಾ ನೀವು ಮಾತಾಡಿದ್ದೇನಿದೆ ಅದು ಎಷ್ಟು ಆಯ್ತಾ ಹಾಡು ಕೇಳಿಸ್ತಾ ಇತ್ತು ಗೊತ್ತಾ ನಮಗೆ. ನೀವೇನೋ ಶೌಟ್ ಮಾಡ್ಕೊಂಡು ಏನೋ ಒಂಥರ ಆಯ್ತಾ ಕಮ್ಯಾಂಡಿಂಗ್ ಆಗಿ ನೀವು ಕಿರಿಸ್ತಾ ಇದ್ರಿ ನೀವು. ಪಾಪ ಕೊನೆಗೆ ಆಯ್ತಾ ಸಾರಿ ಮೇಡಮ್ ಅಂದರು ಆಯ್ತಾ, ಗಿಲ್ಲಿ ನಟ ಸಾರಿ ಮೇಡಮ್ ಅಂದರು, ಸಾರಿ ಮೇಡಮ್ ತಪ್ಪಾಯ್ತು ಮೇಡಮ್ ಅಂದರು ಆಯ್ತಾ. ಗಿಲ್ಲಿ ನಟನ್ಗೂ ಗಿಲ್ಲಿ ನಟನ್ದೇ ಆದ ರೆಸ್ಪೆಕ್ಟ್ ಇದೆ ಆಯ್ತಾ. ಸ್ವಲ್ಪ ಅಶ್ವಿನಿ ಗೌಡ ಅವರು ಇದನ್ನ ಅರ್ಥ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ನೀವೇನು ಬಿಗ್ ಬಾಸ್ ಮನೆ ಕ್ವೀನು ಅಲ್ಲ, ನೀವೇನು ದೊಡ್ಡ ಇದು ಅಲ್ಲ, ಸರಿನಾ? ಅಲ್ಲಿ ಎಲ್ಲರೂ ಕಂಟೆಸ್ಟೆಂಟೆ. ಹೇಳೋದನ್ನ ಸ್ವಲ್ಪ ಕೈಂಡಾಗಿ ಹೇಳಿ ಆಯ್ತಾ. ಹಾಗೆ ಹೀಗೆ ಆ ಬಾಡಿ ಲ್ಯಾಂಗ್ವೇಜ್ ಬೇಡ, ಇವೆಲ್ಲ ಬೇಜಾನ್ ನೋಡ್ಬಿಟ್ಟಿದೀವಿ ನಾವು. Okay, Bigg Boss Kannada season ಟ್ವೆಲ್ನ ಆಯಿತಾ ಏನಪ್ಪ ಡೇ ಸ್ಟಾರ್ಟ್ ಆಯಿತು ಆಯಿತಾ, ಎರಡನೇ ಎಪಿಸೋಡಿನ ರಿವ್ಯೂ ಆಯಿತಾ. ಸ್ಟಾರ್ಟ್ ಡೇ ಆಗಿದ್ದು ಆಯಿತಾ ಬ್ಯಾಂಗಲ್ ಬಂಗಾರಿ ಹಾಡಿನೊಂದಿಗೆ ಸ್ಟಾರ್ಟ್ ಆಯಿತು ಹಾಡು. ಎಲ್ಲರೂ ಡ್ಯಾನ್ಸ್ ಮಾಡಿದರು, ಎಲ್ಲರೂ ಆಯಿತಾ ಖುಷಿ ಖುಷಿಯಾಗೇ ಡ್ಯಾನ್ಸ್ ಮಾಡಿದರು. ಅದಾದ ನಂತರ ಆಯಿತಾ ಕೆಲವಷ್ಟು ಕಂಟೆಸ್ಟೆಂಟ್ಗಳು ಜಿಮ್ ಏರಿಯಾದಲ್ಲಿ ಜಿಮ್ ಮಾಡಿದ್ರು ಆಯಿತಾ. ಕೆಲವಷ್ಟು ಕಂಟೆಸ್ಟೆಂಟ್ಗಳು ಕುಕ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದರು. ನಮ್ಮ ಮಂಜು ಭಾಷಿಣಿ ಅವರಂತೂ ಪಾಪ ಕುಕ್ ಮಾಡೋದ್ರಲ್ಲಿ ಫುಲ್ ಬ್ಯುಸಿ ಅವರು. ಮತ್ತು ರಿಷಿಕಾ ಅವರು, ರಿಷಿಕಾ ಮತ್ತು ಮಂಜು ಭಾಷಿಣಿ ಅವರಿಬ್ಬರ ಆ ಜಂಟಿ ಇದೆಯಲ್ಲ ಅದೊಂದು ಸೂಪರ್ ಆಗಿದೆ. ಅವ್ರ ಪಾಡಿಗೆ ಅವರು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅವ್ರಿಗೆ ಎಲ್ಪ್ ಮಾಡೋಕ್ಕೆ ನಮ್ಮ ಮಾಳು ಮತ್ತು ಸ್ಪಂದನ ಸೋಮಣ್ಣ ಎಲ್ಪ್ ಮಾಡ್ತಾಯಿದ್ರು ಆಯಿತಾ. ಅಂದರೆ ಆ ಕೋಆರ್ಡಿನೇಷನ್ ಅವರು ತುಂಬ ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾರೆ ಆಯಿತಾ. ಸ್ಪಂದನ ಸೋಮಣ್ಣ ಇರ್ಬೋದು, ಮಾಳು ಅವ್ರು ಇರ್ಬೋದು, ಇಬ್ಬರು ಅವ್ರು ತುಂಬ ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಚಂದ್ರಪ್ರಭಾ ಮತ್ತು ಡಾಗ್ ಸತೀಶ್ ಅವರು ಆಯಿತಾ, ಅವ್ರದ್ದೇ ಆದ ಒಂದು ಇದನ್ನು ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆಂತಂದರೆ ಎಲ್ಲರೂ ಕೂಡ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಆಗಿದ್ದಾರೆ. ಬಟ್ಟು ಇಲ್ಲಿ ಒಂಟಿಯಾಗಿರೋರು ಆ ಜಂಟಿಯಾಗಿರೋರ ಮೇಲೆ ತುಂಬಾ ಆಯಿತಾ ಕಮೆಂಡಿಂಗ್ ಆಗಿ ಮಾತನಾಡೋದು ನಂಗೆ ನಂಗೆ ಅದು ಇಷ್ಟ ಆಗಲ್ಲ ನನಗೆ ಆಯಿತಾ. ತುಂಬ ಕಮೆಂಡಿಂಗ್. ಅಶ್ವಿನಿ ಗೌಡ ಅವರಂತೂ ಏನೋ ಅವ್ರ ಮನೆ ಕೆಲ್ಸಕ್ಕೆ ಬಂದವರಿಗೆ ಮಾತಾಡ್ತಾರಲ್ಲ ಆ ಥರ ಮಾತಾಡ್ತಾರೆ. ಇದು ಸರಿನಾ? ನೀವೇ ಕಮೆಂಟ್ ಮಾಡಬೇಕು. ಅಶ್ವಿನಿ ಗೌಡ ಅವರು ನಿನ್ನೆ ಅವ್ರು ನಡ್ಕೊಂಡಿದ್ದ ರೀತಿ ಸರಿನಾ? ಅವ್ರು ತಪ್ಪು ತಾನೇ ಆಯಿತಾ. ಗಿಲ್ಲಿ ನಟ ಕೂಡ ಒಬ್ಬ ಸೆಲೆಬ್ರಿಟಿನೇ, ಪಾಪ ಅವನಿಗೆ ಅರ್ಥ ಆಗಲ್ಲ ಏನು ಮಾಡಬೇಕು ಹೆಂಗೆ ಮಾಡಬೇಕು ಅರ್ಥ ಆಗಲ್ಲ, ಹಳ್ಳಿಯಿಂದ ಬಂದಿರೋ ಹುಡುಗ ಆಯಿತಾ. ಅದನ್ನು ನೀವು ಒಳ್ಳೆ ರೀತಿಲಿ ಹೇಳ್ಬೇಕು, ಅದು ಹೇಳೋದ್ರಲ್ಲಿದೆ ಆಯಿತಾ. ಆಮೇಲೆ ಅದೆಲ್ಲ ಮುಗಿದ ಮೇಲೆ ನಮ್ಮ ಬಿಗ್ ಬಾಸ್ ಅವರು ಆಯಿತಾ ಕರೆದು ಮಕ್ಕೆ ಉಗಿದ್ರು, ನೀಟಾಗಿ ಉಗಿದ್ರು, ಒರ್ಸ್ಕೊಳೋ ರೀತಿ. ಏನಕ್ಕಪ್ಪ ಉಗಿದ್ರು ಅಂತಂದರೆ ಹೇಳಿದ್ರು ಏನಂತ, ನೀವು ಆಯಿತಾ ಒಂಟಿ ಮತ್ತು ಜಂಟಿ ಇದು ಆಯಿತಾ ಸುಮ್ಮನೆ ತಮಾಷೆಗಲ್ಲ, ಇದು ಸೀರಿಯಸ್ ಆಗಿ ಆಯಿತಾ. ಒಂಟಿಯವರು ಏನೇ ಮಾಡಿದ್ರು ಅದು ಜಂಟಿಯವರಿಗೆ ಅದು ಪ್ರಾಬ್ಲಮ್ ಫೇಸ್ ಮಾಡಬೇಕು, ಜಂಟಿಯವ್ರು ಏನೇ ಮಾಡಿದ್ರು ಒಂಟಿಯವ್ರು ಪ್ರಾಬ್ಲಮ್ ಫೇಸ್ ಮಾಡಬೇಕು. ಆಮೇಲೆ ಏನು ಗೊತ್ತಾ, ಒಂದನ್ನು ಓಪನ್ ಆಗಿ ಹೇಳಿದ್ರು ನಮ್ಮ ಬಿಗ್ ಬಾಸ್ ಅವರು, ನೀವು ಈ ಬಿಗ್ ಬಾಸ್ ಮನೇಲಿ ಇರಬೇಕು ಅಂತಂದರೆ ಗೇಮ್ ಆಡಿ ನಿಮ್ಮನ್ನು ನೀವು ಉಳಿಸ್ಕೋಬೇಕು, ಯಾವಾಗ ಬೇಕಾದರೂ ನೀವು ಆಯಿತಾ ಹೋಗ್ತಾ ಇರ್ಬೋದು ಆಯಿತಾ, ಒಬ್ಬರಲ್ಲ ಗುಂಪು ಗುಂಪಾಗೂ ಹೋಗ್ತಾ ಇರ್ಬೋದು ಆಯಿತಾ. Finale Bigg Boss Kannada season twelve ಬಂದುಬಿಟ್ಟು ಆಯಿತಾ ಒಂದಲ್ಲ ಎರಡು, ಹಾಗಾಗಿ ಯಾರು ಇನ್ನು ಯಾವಾಗ ಬೇಕಾದರೂ ನಾನು ಕಳಿಸ್ತೀನಿ, ಸೀರಿಯಸ್ ಆಗಿರಿ ಗೇಮ್ ಬಗ್ಗೆ ಅಂತ ಹೇಳಿದರು. ಗೇಮ್ ಬಗ್ಗೆ ನೀವು ಎಷ್ಟು ಸೀರಿಯಸ್ ಆಗಿರ್ತೀರ ಅಷ್ಟು ಒಳ್ಳೆಯದು ಅನ್ನೋದನ್ನು ಇದು ಮಾಡೋದು ಅಂದರೆ ಒಂದು ವಾರ್ನಿಂಗ್ ಥರ ಕೊಟ್ಟರು. ಆವಾಗಲೇ ಎಲ್ಲರಿಗೂ ಬಿಸಿ ಮುಟ್ಟಿದೆ ಅಂದ್ಕೊಂಡಿದ್ದೀನಿ. ಅದಲ್ಲದೆ ಗೇಮ್ ಕೊಟ್ಟರು ಆಯಿತಾ, ಬಿಗ್ ಬಾಸ್ ಅವರು ಗೇಮ್ ಕೊಟ್ಟರು. ಗೇಮ್ ಕೊಟ್ಟಾಗ ಅಶ್ವಿನಿ ಅವರು ಅದರಲ್ಲಿ ಇವರಾಗಿದ್ದರು ಆಯಿತಾ, ಅಂಪೇರ್ ಅಂತ ಅಂಪೇರ್ ಆಗಿದ್ರು ಅವರು. ಅವರೇನೆ ಮುಂದಾಳತ್ವ, ಅವರ ಮುಂದಾಳತ್ವದಲ್ಲಿ ನಡೀತಾ ಇತ್ತು. ಅಂದರೆ ಆ ಕಡೆಯವ್ರಿಗೆ ಜಂಟಿಯವರಿಗೆ ಅಶ್ವಿನಿಯವರು, ಈ ಕಡೆ ಒಂಟಿಯಾಗಿ ಗೇಮ್ ಆಡಿದವರಿಗೆ ನಮ್ಮ ಕಾವ್ಯ ಮತ್ತು ನಮ್ಮ ಗಿಲ್ಲಿ ನಟ ಇದ ಮಧ್ಯಸ್ಥಿಕೆ ವಹಿಸಿದ್ರು ಅವ್ರು ನೋಡ್ಕೊಳಕ್ಕೆ ಅಂತೇಳಿ, ಆಯಿತಾ. ಆದರೆ ಇಲ್ಲಿ ಒಂಟಿಯವರು ತುಂಬ ಚೆನ್ನಾಗಿ ಗೇಮ್ ಆಡಿದರು. ನನಗೆ ಧನುಷ್ ಗೌಡ ಮತ್ತು ಧ್ರುವಂತ್, ಆಯಿತಾ, ಕಾಕ್ರೋಚ್, ಈ ಮೂರು ಜನದ ಬಗ್ಗೆ ನಾನು ನಿಮಗೊಂದು ಸೂಪರ್ ಆಗಿರೋದನ್ನ ಹೇಳ್ತೀನಿ. ಈ ಮೂರು ಜನ Bigg Boss Kannada season twelve ಫಿನಾಲೆಗೆ ಬಂದೇ ಬರ್ತಾರೆ. ಇವ್ರದ್ದು ಫೈಟ್ ಮಾತ್ರ ಸಖತ್ತಾಗಿರುತ್ತೆ. ಯಾವುದೇ ಗೇಮ್ ಆದರೂ ಕೂಡ ನೆಕ್ಸ್ಟ್ ಲೆವೆಲಲ್ಲಿ ಕೊಡ್ತಾರೆ. ಧ್ರುವಂತ್ ಅಂತೂ ನನಗಂತೂ Dhruvanth is a top five contestant ಅನ್ಸುತ್ತೆ. ಯಾಕೆಂದರೆ ಧ್ರುವಂತು ತುಂಬ ಸಾಫ್ಟ್ ನೇಚರು, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಗೇಮು ಅಂತ ಬಂದರೆ, ಯಾವುದೇ ಒಂದು ವಾದ ಅಂತ ಬಂದರೆ ತುಂಬ ಚೆನ್ನಾಗಿ ಅವರ ಒಂದು ಆಯ್ತಾ ಪಾಯಿಂಟ್ ಟು ಪಾಯಿಂಟ್ ಇಡ್ತಾರೆ, ಪಾಯಿಂಟಾಗಿ ಮಾತನಾಡ್ತಾರೆ ಧ್ರುವಂತ್ ಅವರು. ಅದೇ ರೀತಿ ಧನುಷ್ ಗೌಡ ಆಗಿರ್ಬೋದು, ಪಾಯಿಂಟ್ ಮಾತಾಡ್ತಾರೆ. ಆದರೆ ಕಾಕ್ರೋಚ್ ಬಂದ್ಬಿಟ್ಟು he is a gamer, game changer ಅಂತ ಹೇಳ್ತೀನಿ. ಕಾಕ್ರೋಜು ಎಲ್ಲಿ ಹೆಂಗೆ ಹಚ್ಬೇಕು ಬೆಂಕಿನ ಹಂಗೆ ಹಚ್ಚುತ್ತಾರೆ. ಗೇಮ್ ಚೇಂಜರ್, ನಾನು ಆ ಬೆಂಕಿ ಹಚ್ಚುತ್ತಾರೆ ಅಂತಲೂ ಹೇಳಲ್ಲ. Cockroach Sudhi is a game changer. ಗೇಮನ್ನ ಹೆಂಗೆ ಬೇಕಾದ್ರೂ ಚೇಂಜ್ ಮಾಡುವ ಕೆಪಾಸಿಟಿ ಕಾಕ್ರೋಚ್ ಸುಧಿಗಿದೆ. ಅಂಥವ್ರು ಬೇಕು ಬಿಗ್ ಬಾಸ್ ಮನೆಗೆ, ಆಯಿತಾ. ಸೊ ಕಾಕ್ರೋಚ್ ಸುಧಿ ಅಂಥವ್ರು ಬಿಗ್ ಬಾಸ್ ಮನೆಗೆ ಬೇಕು, ಓಕೆ, ಆಯಿತಾ. ಆ ಗೇಮಲ್ಲಿ ಒಂಟಿ ಅವರು ವಿನ್ ಆಗ್ತಾರೆ. ನನಗೆ ಮತ್ತೆ ಎಲ್ಲ ಗೇಮ್ ಪ್ಲ್ಯಾನ್ ಮಾಡುವಾಗ ಕೂಡ ಅಶ್ವಿನಿ ಅವರು ಎಷ್ಟು ಅಶ್ವಿನಿ ಸಾರಿ ಅಶ್ವಿನಿ ಗೌಡ ಅವರು ಎಷ್ಟು ಕಮೆಂಡಿಂಗ್ ಹಂಗೆ ಮಾತನಾಡ್ತಾರೆ ಅಂತಂದರೆ, ನಾವು ನೀವು ಹಂಗೆ ಮಾಡಬೇಕು, ನೀವು ಹಿಂಗೆ ಮಾಡಬೇಕು, ನೀವು ಹಂಗೆ ಹಿಂಗೆ ಅಂದರೆ ಅವರು ನಾನೇ ಈಗ ಒಂಟಿಯಾಗಿರೋರಿಗೆಲ್ಲರಿಗೂ ನಾನೇ ಕಮೆಂಡ್ ಅನ್ನೋ ರೀತಿ. ನನಗೆ ಧನುಷ್ ಗೌಡ ಮತ್ತು ಧ್ರುವಂತರ ಮುಖದಲ್ಲಿ ಇವಮ್ಮ ಏನು ಹೇಳುತ್ತೆ ಅನ್ನೋ ಫೀಲ್ ಬಂದ್ಬಿಟ್ಟಿತ್ತು. ಅದೇ ರೀತಿ ಜಾನ್ವಿ ಕೂಡ ಹಂಗೆ ಅನ್ಕೊಂತ ಇದ್ರು, ಏನು ಈ ಥರ ಕಮೆಂಡಿಂಗ್ ಮಾಡ್ತಾರಲ್ಲ ಅಂತೇಳಿ. ಓಕೆ, ಮಲ್ಲಮ್ಮನ ವಿಷಯಕ್ಕೆ ಬಂದರೆ ಮಲ್ಲಮ್ಮ ಕೂಡ ಗೇಮ್ ಆಡುವ ತಾಕತ್ತಿದೆ. ಮಲ್ಲಮ್ಮನಿಗೂ ಕೂಡ ಆಯಿತಾ ಬಿಗ್ ಬಾಸ್ ಮನೆಯಲ್ಲಿ ಹೇಗೆ ಇರಬೇಕು ಅನ್ನೋ ಸ್ವಲ್ಪ ನಾಲೆಡ್ಜ್ ಇದೆ ಅನ್ನೋದು ನನಗೆ ಈಗೀಗ ಗೊತ್ತಾಗ್ತಿದೆ. ಮಲ್ಲಮ್ಮನಿಗೆ ಆಯಿತಾ ಇನ್ನೋಸೆಂಟ್ ಇದ್ದಾರೆ ಮಲ್ಲಮ್ಮ, ಆಯಿತಾ, ಮುಗ್ಧತೆ ಇದೆ, ಅದೆಲ್ಲದೂ ಸರಿ. ಬಟ್ ಮಲ್ಲಮ್ಮ ಎಲ್ಲೂ ಕೂಡ ಮಾತನಾಡುವಾಗ ತಪ್ಪಾಗಿ ಏನೂ ಮಾತನಾಡಲ್ಲ, ತುಂಬ ಕಾನ್ಷಿಯಸ್ ಆಗಿರ್ತಾರೆ ಮಲ್ಲಮ್ಮ. ಯಾಕೆಂದರೆ ಮಲ್ಲಮ್ಮನ ಎಕ್ಸ್ಪೀರಿಯನ್ಸ್ ಮುಂದೆ ನಮ್ದು ಏನೂ ಅಲ್ಲ. ಯಾಕೆಂದರೆ ಮಲ್ಲಮ್ಮ ನೀನೊಬ್ರು ಮನೆಗೆ ವರ್ಕ್ ಮಾಡ್ತಾ ಇದ್ದಾರೆ ಮಲ್ಲಮ್ಮ, ಆಯಿತಾ, ತುಂಬ ಏಜ್ ಆಗಿದೆ ಅವರಿಗೆ, ಅವರಿಗೆ ತುಂಬ ತಿಳುವಳಿಕೆ ಇರುತ್ತೆ. ತುಂಬ ತಿಳುವಳಿಕೆ ಅನ್ನೋದಕ್ಕಿಂತನೂ ಎಲ್ಲಿ ಏನು ಮಾತನಾಡಿದರೆ ಏನಾಗುತ್ತೆ, ನಾವು ಮಾತನಾಡಬಾರ್ದು, ನಾವು ಎಷ್ಟು ಬೇಕು ಅಷ್ಟೇ ಮಾತನಾಡಬೇಕು ಅನ್ನೋದು ಆ ಸೆನ್ಸ್ ಇದೆ ಮಲ್ಲಮ್ಮನಿಗೆ. ಹಾಗಾಗಿ ಮಲ್ಲಮ್ಮನ್ನ ಏನೂ ಇಲ್ಲ ಅಂದ್ರೂ ಒಂದು ಟೂ ವೀಕ್ಸ್ ತ್ರೀ ವೀಕ್ಸು ನಮ್ಮ ಬಿಗ್ ಬಾಸ್ ಅವ್ರು ಮುಂದಕ್ಕೆ ತಳ್ಕೊಂಡು ಹೋಗ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಯಾಕೆಂದರೆ ಮಲ್ಲಮ್ಮನ ಮುಗ್ಧತೆ ನಿಜವಾಗ್ಲೂ ಬಿಗ್ ಬಾಸ್ ಟೀಮಿಗೆ ಒಂದು ಒಳ್ಳೆ ಟಿ ಆರ್ ಪಿ ತಂದು ಕೊಡುತ್ತೆ. ಹಾಗಾಗಿ ಮಲ್ಲಮ್ಮ ಮುಂದುವರಿತಾರೆ, ಸರಿನಾ. ಗೇಮ್ ಎಲ್ಲ ಆದಮೇಲೆ ಆಯಿತಾ, ಇಲ್ಲಿ ಏನು ಗೊತ್ತಾ, ಜಂಟಿಯವ್ರು ಮಾಡಿದ ತಪ್ಪಿಗೆ ಆಯಿತಾ ಒಂಟಿಯವ್ರಿಗೆ ಶಿಕ್ಷೆ ಕೊಟ್ಟರು ಬಿಗ್ ಬಾಸು, ಅವ್ರದ್ದು ಅವ್ರ ಫುಡ್ಡೆಲ್ಲ ವಾಪಸ್ ತಗೊಂಡ್ರು, ಅದೆಲ್ಲದೂ ಸರಿ ಸರಿಯಾ. ಆದರೆ ಇಲ್ಲಿ ಒಂಟಿಯಾಗಿರೋರು ಕೂಡ ಜಂಟಿಯಾಗಿರೋರ ಹತ್ರ ಜೆಂಟಲಾಗಿ ನಡ್ಕೋಬೇಕು ಅನ್ನೋದು ನನ್ನ ಕಳಕಳಿಯ ಮನವಿ. ಒಂಟಿಯಾಗಿರೋರು ಕೂಡ ಜಂಟಿಯಾಗಿರೋರ ಹತ್ರ ಒಂದು ಜೆಂಟಲಾಗಿ ನಡ್ಕೋಬೇಕು, ಅವ್ರಿಗೆ ಹೇಳ್ಬೇಕು ಬುದ್ಧಿವಂತಿಕೆನ, ಈಗೆಲ್ಲ ಹಾಗೆ ನೀವು ಮಾಡೋ ತಪ್ಪಿಂದ ನಮ್ಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ಓಪನ್ ಆಗಿ ಹೇಳ್ಬೇಕು, ಸರಿಯಾ. ಆಮೇಲೆ ಅವ್ರನ್ನ ನಡ್ಸ್ಕೊಳೋ ರೀತಿನೂ ಕರೆಕ್ಟಾಗಿ, ಪಾಪ ಅವರು ಅವ್ರೂ ಅವ್ರಿಗೆ ಆದಷ್ಟು ಟ್ರೈ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಇಪ್ಪತ್ನಾಲ್ಕು ಗಂಟೆ ಕೈಗೆ ಕೋಳ ಹಾಕ್ಕೊಂಡು ಎಲ್ಲ ಕಡೆ ತಿರ್ಗೋದಿದೆಯಲ್ಲ, ಅದು ಅಷ್ಟು ಈಸಿ ಅಲ್ಲ ಆಯಿತಾ. ಇಪ್ಪತ್ನಾಲ್ಕು ಗಂಟೆನೂ ಅವರು ಹಾಕ್ಕೊಂಡೇ ಓಡಾಡಬೇಕು. ಬಾತ್ರೂಮ್ಗೆ ಹೋದ್ರೂ ಅಲ್ಲಿ ಅವ್ರನ್ನ ಬಿಟ್ಟು ಹೋಗ್ಬೇಕು ಆಯಿತಾ, ವಾಶ್ರೂಮ್ಗೆ ಹೋದ್ರೂ ಅವ್ರನ್ನ ಬಿಟ್ಟು ಹೋಗ್ಬೇಕು, ಕಿಚನಲ್ಲಿದ್ರೂ ಹಾಕ್ಕೊಂಡಿರ್ಬೇಕು, ಬೆಡ್ರೂಮಲ್ಲಿದ್ದರೂ ಹಾಕ್ಕೊಂಡಿರ್ಬೇಕು, ಬೆಡ್ಡಲ್ಲಿದ್ದಾಗ ಬಿಚ್ಚಬೇಕು, ಮತ್ತು ಎದ್ದ ತಕ್ಷಣ ಹಾಕಬೇಕು. ಅಂದರೆ ಅದೊಂಥರ ಎಷ್ಟು ಹಿಂಸೆ ಆಗುತ್ತೆ ಗೊತ್ತಾ. ಅವರು ಪಾಪ ಅವ್ರ ಪ್ರಯತ್ನ ಮಾಡ್ತಿದ್ದಾರೆ, ಅದಕ್ಕೆ ಒಂಟಿಯಾಗಿರೋರು ಕೂಡ ಕೋಪ್ರೇಟ್ ಮಾಡಬೇಕು. ಅದು ಬಿಟ್ಟು ಅವ್ರ ಮೇಲೆ ಕಮೆಂಡಿಂಗ್ ಮಾಡಿ ಏ ಅದೆಲ್ಲ ನಡೆಯಲ್ಲ. ಅಶ್ವಿನಿ ಗೌಡ ಅವರೇ, ನಿನ್ನೆ ನೀವು ಮಾತನಾಡಿದ್ದು ಅರ್ಚಾಡಿದ್ದು ಏನೋ ನಾ ಅವೆಲ್ಲ ನಡೆಯಲ್ಲ. ಅಶ್ವಿನಿ ಗೌಡ್ನಂತರು ಹನ್ನೊಂದು ಸೀಸನ್ನಲ್ಲಿ ನಾವು ತುಂಬ ಜನ ನೋಡ್ಬಿಟ್ಟಿದ್ದೀವಿ, ಅವೆಲ್ಲ ವರ್ಕೌಟ್ ಆಗಲ್ಲ ಬಿಗ್ ಬಾಸ್ ಮನೇಲಿ. You are a kind heart, ನೀವು ತುಂಬ ದೊಡ್ಡ ಸ್ಥಾನದಲ್ಲಿದ್ದೀರಾ, ನೀವು ದೊಡ್ಡವರು, ಚಿಕ್ಕ ಮಕ್ಳಿಗೆ ಬುದ್ಧಿ ಹೇಳಿ, ಈಗೆಲ್ಲ ಈಗ ಮಾಡಿಯಪ್ಪ ಅಂತ ಮಂಜು ಭಾಷಿಣಿಯವ್ರ ಹತ್ರ ಕಲೀರಿ. ಮಂಜು ಭಾಷಿಣಿಯವರು ಹೇಗೆ ಆಯಿತಾ ಚಿಕ್ಕವ್ರ ಹತ್ರ ಮಾತನಾಡ್ತಾರೆ, ಹೇಗೆ ಅವ್ರನ್ನ ಕನ್ವಿನ್ಸ್ ಮಾಡ್ತಾರೆ ಅನ್ನೋದನ್ನ ಮಂಜು ಭಾಷಿಣಿಯವ್ರ ಹತ್ರ ಕಲೀರಿ ಅಂತೀನಿ. ಅದಲ್ಲದೆ ಅಭಿಷೇಕ್ ಆಯಿತಾ, ಅಭಿಷೇಕ್ ಮತ್ತು ಅಶ್ವಿನಿ ವಿಷಯಕ್ಕೆ ಬಂದರೆ ಅಭಿಷೇಕ್ ಅಶ್ವಿನಿ ಅವರು ಅವ್ರದ್ದೇ ಆದ ವೇಯಲ್ಲಿ ಹೋಗ್ತಾ ಇದ್ದಾರೆ. ಅವರು ನನಗನ್ನೋ ಪ್ರಕಾರವಾಗಿ ಅವ್ರದ್ದೇ ಅವ್ರ ಕಂಟೆಂಟ್ ಕೊಡ್ತಾ ಇದ್ದಾರೆ, ಮನೆ ಕ್ಲೀನಿಂಗ್ ಇರ್ಬೋದು ಎಲ್ಲ ಜೊತೆಗೆ ನನಗನ್ಸೋ ಪ್ರಕಾರವಾಗಿ ಅವರಿಬ್ಬರಿಗೆ ಆಯಿತಾ ಲವ್ ಕಂಟೆಂಟು ನಡೆಯುತ್ತಾ ಅಂತ ನಾನು ಕೇಳೋದಾದರೆ ನಡೆಯೋ ಸ್ವಲ್ಪ ಡೌಟು ನನಗೆ. ಯಾಕೋ ರಿಷಿಕಾ ಮತ್ತು ಅಭಿಷೇಕ್ ಆಯಿತಾ, ರಿಷಿಕಾ ಮತ್ತು ಅಭಿಷೇಕ್ಗೆ ನಡೆಯುವ ಎಲ್ಲ ಲಕ್ಷಣಗಳಿದೆ. ಯಾಕೆಂದರೆ ರಿಷಿಕಾ ಬಂದುಬಿಟ್ಟು ಅಭಿಷೇಕ್ ಹತ್ರ ತುಂಬ ಕ್ಲೋಸ್ ಆಗಿದ್ದಾರೆ. ಅದಲ್ಲದೆ ಅಭಿಷೇಕ್ ಕೂಡ ರಿಷಿಕಾ ಮೇಲೆ ಒಂದು ಇಂಟ್ರೆಸ್ಟ್ ಇದೆ. ನೋಡೋಣ ಆಯಿತಾ ಇದು ಮುಂದೆ ಯಾವ ಒಂದು ಟರ್ನಿಂಗ್ ತಗೊಳುತ್ತೆ ಅನ್ನೋದು. ಆಮೇಲೆ ಅಮಿತ್ ಅವರು ಆಯಿತಾ, ಅಮಿತ್ ಅವರು ಕರಿಬಸಪ್ಪನವರು, ಅವ್ರು ಹೆಂಗೆ ಅಂತಂದರೆ ಇನ್ನೂ ಪ್ರೇಮಿಗೆ ಬಂದಿಲ್ಲ. ಅವರು ಫ್ರೇಮಿಗೆ ಬಂದಾಗ ಅವರು ಕೂಡ ಎಂಟರ್ಟೈನ್ಮೆಂಟ್ ಕೊಡ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ. ನೋಡೋಣ ವೆರಿ ಸೂನ್ ಆಯಿತಾ. ಎಲ್ಲರ ಬಂಡವಾಳಗಳು ತಂಡವಾಳ ಆಗ್ತವೆ, ಹೆಚ್ಚು ಕಾಲ ಆಯಿತಾ ಕ್ಯಾಮ್ರಾ ಇದೆ ಅಂತ ಕಾನ್ಷಿಯಸ್ ಆಗಿರೋಕ್ಕಷ್ಟು ಆಗಲ್ಲ. ಏನಾದ್ರೂ ಆಯಿತಾ ಓಪನ್ ಅಪ್ ಆಗಲೇಬೇಕು. ಯಾಕೆಂದರೆ ಈಗ twenty four into seven live ಇರೋದ್ರಿಂದ ಆಟೋಮೆಟಿಕ್ಕಾಗಿ ಅವ್ರು ಏನೇನು ಮಾಡ್ತಾರೆ ಅದೆಲ್ಲವೂ ಚಾಚು ತಪ್ಪದೆ ನಮಗೆ ಗೊತ್ತಾಗ್ತಾನೆ ಇರುತ್ತೆ.
ಮತ್ತೆ ಏನು ಗೊತ್ತಾ, ಸ್ಪಂದನ ಸೋಮಣ್ಣ ಅವರು ಆಯಿತಾ, ಮಳ್ಳು ಅವರು ಆಯಿತಾ, ಅವರು ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ, ಅವರು ಜಂಟಿಯಾಗಿ ತುಂಬ ಕೋಆರ್ಡಿನೇಟಾಗಿ ಮಾಡ್ತಿದ್ದಾರೆ. ಮಳ್ಳು ಅವರು ಮಾತಾಡ್ತಿಲ್ಲ, ನೀವು ಮಾತಾಡ್ತಿಲ್ಲ ಅಂತೇಳಿ ಅವರಿಗೆ ತುಂಬ ಜನ ನಿನ್ನೆ ಆಯಿತಾ ಅನರ್ಹ ಅನ್ನೋದು ಒಂದು ಇದು ಆಯ್ತಾ, ಈ ಅನರ್ಹ ಬೋರ್ಡ್ ಕೊಡೋತ್ತಿಗೆ ಹಾಕಿದ್ರಲ್ವ. ನಾನು ಹೇಳೋದೇನು ಗೊತ್ತಾ, ಒಂಟಿಯಾಗಿರೋರಿಗೆ ಜಂಟಿಗಳ ಮೇಲೇ ಭಯ ಸ್ಟಾರ್ಟ್ ಆಗಿದೆ ಆಯಿತಾ. ನಾನು ಹೇಳೋದು ಅವ್ರು ಹರ ಅನರ್ಹರು ಹೆಂಗೆ ಆಗ್ತಾರೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಅನರ್ಹರು ಅಂತ ಕೊಡಬೇಕು ಅಂತಂದರೆ ಅವ್ರು ಏನೂ ಮಾಡದೆ ಸುಮ್ಮನೆ ಇದ್ದಾರೆ ಅಂತ. ಬಟ್ ಆದರೆ ನಾನು ನೋಡಿದ ಮಟ್ಟಿಗೆ ಗಿಲ್ಲಿ ನಟ ಕಾವ್ಯ ಆಗಲಿ ಅವ್ರದ್ದೇ ಆದ ಒಂದು ಆಯಿತಾ ಅವ್ರು ಕೊಡ್ತಾ ಇದ್ದಾರೆ ಆಯಿತಾ, ಏನು ಕಂಟೆಂಟ್ ಕೊಡ್ಬೇಕು ಕೊಡ್ತಾ ಇದ್ದಾರೆ. ಅದೇ ರೀತಿ ಸ್ಪಂದನ ಮತ್ತು ಮಳ್ಳು ಅವರು ಕೂಡ ಕೊಡ್ತಿದ್ದಾರೆ. ಮಂಜು ಭಾಷಿಣಿ ರಿಷಿಕಾ ಅವರು ಕೂಡ ಪಾಪ ಅವ್ರು ಅಡುಗೆ ಮನೇಲಿ ಎಲ್ಲರಿಗೂ ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ಅಡುಗೆ ಮಾಡೋದ್ರಲ್ಲಿ ಅವ್ರು ಎಷ್ಟು ಕಷ್ಟಪಡ್ತಿದ್ದಾರೆ. ಎಲ್ಲರೂ ಅವ್ರದ್ದೇ ಅದ್ರಲ್ಲಿ ಬ್ಯುಸಿ ಇದ್ದಾರೆ. ನೀವು ಹೆಂಗೆ ಆಯಿತಾ ಅನರ್ಹರು ಕೊಟ್ಟರು ಅಂತ ಗೊತ್ತಿಲ್ಲ. ಅಶ್ವಿನಿ ಗೌಡ ಅವರಿಗೆ ನಿಜವಾಗ್ಲೂ ನಾನು ಇನ್ನು ಒಂದೆರಡು ಎಪಿಸೋಡ್ ನೋಡ್ತೀನಿ, ನೀವು ಹಿಂಗೆ ಕಮಾಂಡಿಂಗ್ ಆಗಿ ಆಯಿತಾ ಅವ್ರನ್ನ ಏನೋ ಒಂದು ದಬ್ಬಾಳಿಕೆ ಮಾಡ್ತಾ ಇದ್ರಿ ಅಂತಂದರೆ ಆಯಿತಾ, ನಾವು ಹೊರಗಡೆ ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತೀವಿ. ಓಕೆ, ವೆರಿ ಸೂನು ಆಯಿತಾ ಪ್ರೋಮೋ ಜೊತೆ ಪ್ರೋಮೋ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.